ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ಮಾಜಿ ಸೈನಿಕರ ಜಮೀನಿಗಾಗಿ ಅಲೆದಾಟ ಲೋಕಾಯುಕ್ತಾಗೆ ದೂರು ವೀಕ್ಷಕರೇ ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ಜಮೀನಿಗಾಗಿ ಹೋರಾಟ ಮಾಡುತ್ತಿರುವ ಚಿಂತಾಮಣಿ ತಾಲೂಕಿನ ಶಿವಾನಂದ ರೆಡ್ಡಿ ಸುಮಾರು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಗಡಿಭಾಗದಲ್ಲಿ ನಡೆದ ಅಪಘಾತದಲ್ಲಿ ಅಂಗವಿಕಲರಾಗಿದ್ದು ಕಾಲಿಗೆ ತೀವ್ರ ಪೆಟ್ಟಾಗಿ ಸೇನೆಯಿಂದ ಕಡ್ಡಾಯ ನಿವೃತ್ತಿ ಪಡೆದ ಮಾಜಿ ಯೋಧ ಈತ ಕಾಲಿಗೆ ಪೆಟ್ಟು ತಿಂದು ನಿವೃತ್ತಿಯಾದ ಹಿನ್ನೆಲೆಯಲ್ಲಿ ಸೇನೆಯಿಂದಲೇ ಜಮೀನು ಮಂಜೂರು ಮಾಡುವಂತೆ ರಾಜ್ಯ ಸರ್ಕಾರಕ್ಕೆ ಸೂಚಿಸಿದೆ ಹಾಗೆ ಸೂಚಿಸಿ ಎರಡೂವರೆ ದಶಕವೇ ಕಳೆದರೂ ಈತನಿಗೆ ಸರ್ಕಾರದಿಂದ ಸಿಗಬೇಕಾದ ಜಮೀನು ಸಿಕ್ಕಿಲ್ಲ ಇದು ನಮ್ಮ ದೇಶದಲ್ಲಿ ಮಾಜಿ ಯೋಧನಿಗೊಬ್ಬನಿಗೆ ನಮ್ಮ ಆಡಳಿತ ನೀಡಿದ ಗೌರವ ಆದರೆ ತನಗೆ ಸರ್ಕಾರದಿಂದ ಸಿಗಬೇಕಾದ ಜಮೀನಿಗಾಗಿ ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ಹೋರಾಟ ನಡೆಸಿದ್ದು ಮುಖ್ಯಮಂತ್ರಿ ಸಚಿವರು ಜಿಲ್ಲಾಧಿಕಾರಿಗಳು ಸ್ಥಳೀಯ ಅಧಿಕಾರಿಗಳ ಗಮನಕ್ಕೂ ತಂದಿದ್ರು ಯಾವುದೇ ರಿಟೇಕ್ ಯಾವುದೇ ಪ್ರಯೋಜನವಾಗಲಿಲ್ಲ ಇದರಿಂದ ಬೇಸತ್ತ ಮಾಜಿ ಸೈನಿಕ ಇಂದು ಲೋಕಾಯುಕ್ತ ಅಧಿಕಾರಿಗಳಿಗೆ ಜಮೀನು ನೀಡಲು ವಿಳಂಬ ಮಾಡುತ್ತಿರುವ ಅಧಿಕಾರಿಗಳ ವಿರುದ್ಧ ಲಿಖಿತ ಮೂಲಕ ದೂರನ್ನ ಸಲ್ಲಿಸಿದ್ದಾರೆ ಇಪ್ಪತ್ತೈದು ಆದ್ರೂ ನನ್ಗೆ ಇನ್ನೂ ಕೊಡ್ತಾ ಇದಾರೆ ನಿಮ್ಗೆ ಲೋಕಾಯುಕ್ತ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಮೇಲೆ ಎರಡು ಸತಿ ಮುಖ್ಯಮಂತ್ರಿಗಳತ್ರ ಹೋಗಿದ್ದೀನಿ ರಾಜ್ಯಪಾಲ ಹತ್ರ ಹೋಗಿದ್ದೀನಿ ಅರಣ್ಯ ಇವರು ನಮ್ಮ ಕಂದಾಯ ಇಲಾಖೆ ಕೃಷ್ಣ ಬೈರೇಗೌಡ ಹತ್ರ ಹೋಗಿದ್ದೀನಿ ಇನ್ ಯಾರ ಹತ್ರ ಹೋಗ್ಬೇಕು ಸುಮ್ಮನೆ ನಮ್ಗೆ ಹಂಗಾರ ನ್ಯಾಯನೇ ಇಲ್ವಾ ಟ್ವೆಂಟಿ ತ್ರೀ ಸರ್ ಇಲ್ಲಿದ್ದು ನಾನು ಕೆಲವು ಕಮೆಂಟ್ಸ್ ಏನಾಗಿದೆ ಟ್ವೆಂಟಿ ತ್ರೀ ಆದಮೇಲೆ ಸರ್ ಆ್ಯಕ್ಚುಲಾಗಿ ಏನು ಮಿಲಿಟ್ರಿ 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 ಇದೆ ಸರ್ ಭೂಲಭ್ಯ ಕಾಲ್ ಫ್ರಾಕ್ಚರ್ ಆಗಿ ಮತ್ತೆ ಎರಡು ಆಪರೇಷನ್ ಆಗಿ ಮೂರನೇದಾಗಿ ನಮ್ದು ಬೋನ್ ಡ್ರಾಫ್ಟಿಂಗ್ ಮಾಡಿ ಬೋನ್ ಡ್ರಾಫ್ಟಿಂಗ್ ಮಾಡಿ ನಮ್ ಕಾಲ್ ಇವಾಗ ರಿಪೇರಿ ಮಾಡಿರೋದು ಇವಾಗ ಮಣಕಾಲಿಂದ ಕಾಲದವರೆಗೂ ರಾಡ್ ಅಲ್ಲಿ ನಾನು ನಡೀತಾ ಇರೋದು ಒಂಬತ್ತು ಶುರು ಇದೆ ಇವಾಗ ತೊಂಬತ್ತೊಂಬತ್ತರಲ್ಲಿ ಆಮೇಲೆ ನನಗೆ ಎರಡ್ ಸಾವಿರ ಇಸ್ವಿಯಲ್ಲಿ ರೆಸ್ಟ್ ಅಂತ ಎಮ್ ಎಲ್ ಆರ್ ಸಿ ಬೆಳಗಾಮ್ ಬೆಳೆಸ್ಕೊಟ್ರು ಎರಡ್ ಸಾವಿರ ಇಸ್ವಿಯಲ್ಲಿ ನಾವು ಕರ್ನಲ್ ಎಂ ಬಿ ರಾಣ ಅವರು ಒಂದಷ್ಟು ಜಿಮಿನ್ ಮಾಡ್ಕೊಳ್ಳೋ ಅಂತ ರೆಕಮೆಂಡೇಶನ್ ಲೆಟರ್ ಕಳಿಸಿದ್ರು ಆಮೇಲೆ ಮತ್ತೆ ನಮ್ದು ಬೆಟಾಲಿಯನ್ ಜೆ ಎಂಡ್ ಕೆ ಹೋಗಿದ್ದಕ್ಕೆ ಕಂಪಲ್ಸರಿ ಡಿಸ್ಚಾರ್ಜ್ ಮಾಡ್ಬಿಟ್ಟು ಎರಡ್ ಸಾವಿರದ ನಾಲ್ಕು ಬಂದ್ಮೇಲೆ ಇಲ್ಲಿ ಜಮೀನೇ ಇಲ್ಲ ಅಂತ ಶ್ರೀನಿವಾಸ ಕಳಿಸ್ತಾರೆ ದೊಡ್ಡ ದೊಡ್ಡ ಶ್ರೀಮಂತರಿಗೆ ನಗರ ವ್ಯಾಪ್ತಿಯಲ್ಲಿ ಜಮೀನು ಇರುವಂತವ್ರಿಗೆ ಜಮೀನು ಕೊಡೋದಕ್ಕೆ ಚಿಂತಾಮಣ ತಾಲೂಕಲ್ಲಿ ಜಮೀನ್ ಇದೆ ನನಗ್ ಕೊಡೋದಕ್ಕೆ ಜಮೀನ್ ಇಲ್ಲ ಎರಡ್ ಸಾವಿರದ ಐದು ಶ್ರೀನಿವಾಸ ಕಳಿಸ್ತಾರೆ ಹತ್ತರಲ್ಲಿ ಜಮೀನು ಕೊಡೋದು ಇವಾಗ ಎಲ್ಲಿಂದ ಬಂತು ಅಂದ್ರೆ ನಂಗೆ ಇದುವರೆಗೂ ಕೊಡ್ತಾ ಇದಾರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಿಮ್ಮ ಲೋಕಾಯುಕ್ತ ಎಸ್ ಪಿ ಸಾಹೇಬ್ ದೂರು ಕೊಟ್ಟಾಗ ಹತ್ತು ಲಕ್ಷ ಡಿಮ್ಯಾಂಡ್ ಇಟ್ಟಿದ್ರು ಅವ ಎಸ್ ಪಿ ಸಾಹೇಬ್ ಬಂದು ಮೂರ್ ದಿನ ಅರೆಸ್ಟ್ ಮಾಡ್ಕೊಂಡು ನಿಮ್ ಸಿಬ್ಬಂದಿ ಎಲ್ಲ ಬಂದು ಅರೆಸ್ಟ್ ಮಾಡ್ಕೊಂಡು ಹೋದ್ರು ಇಪ್ಪತ್ತೆರಡು ಇವಾಗ ಇಪ್ಪತ್ತೈದು ಸರ್ ಇಪ್ಪತ್ತೈದು ಆದ್ರೂ ನಂಗೆ ಇನ್ನೂ ಕೊಡ್ತಾ ಇದಾರೆ ನಿಮಗೆ ಲೋಕಾಯುಕ್ತ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟ ಮೇಲೆ ಎರಡು ಸತಿ ಮುಖ್ಯಮಂತ್ರಿಗಳತ್ರ ಹೋಗಿದ್ದೀನಿ ರಾಜ್ಯಪಾಲ್ರ ಹತ್ರ ಹೋಗಿದ್ದೀನಿ ಅರೆ ಇವರು ನಮ್ಮ ಕಂದಾಯ ಇಲಾಖೆ ಕೃಷ್ಣ ಹತ್ರ ಹೋಗಿದ್ದೀನಿ ಇನ್ನು ಯಾರ ಹತ್ರ ಉಪ್ಯೋಗ ನಮ್ಗೆ ಅಂದ್ರೆ ನ್ಯಾಯ ಇಲ್ವಾ ಟ್ವೆಂಟಿ ತ್ರೀ ವರ್ಗ ಇಲ್ಲಿಂದ್ರೀ ಆದಮೇಲೆ ಸರ್ ಆ್ಯಕ್ಚುಲಾಗಿ ಮಿಲಿಟ್ರಿ ಗ್ರ್ಯಾಂಡ್ಸ್ ಇದೆ ಸರ್ ಭೂಲಿಗೆ